ಕಾರು ಟಿಪ್ಪರ್ ನಡುವೆ ಅಪಘಾತ, ಓರ್ವ ಸಾವು, ಇಬ್ಬರಿಗೆ ಗಾಯ. ಕಾರು ಮತ್ತು ಟಿಪ್ಪರ್ ನಡುವೆ ನಡೆದಂತಹ ಅಪಘಾತದಲ್ಲಿ ಓರ್ವ ಸಾವನ್ನಪ್ಪಿದ್ದು, ಇಬ್ಬರು ಗಾಯಗೊಂಡಿರುವಂತಹ ಘಟನೆ ಒಂದು ಹುಣಸೂರು ತಾಲೂಕು ಚಿಲ್ಕುಂದ ಗ್ರಾಮದ ಒಂದು ತಂಬಾಕು ಮಾರುಕಟ್ಟೆ ಬಳಿ ಸಂಭವಿಸಿದೆ. ಸರಗೂರು ತಾಲೂಕಿನ ತುಂಬಸೋಗೆ ಗ್ರಾಮದ ಮಲ್ಲಿಕಾರ್ಜುನ್ 39 ವರ್ಷದ ಮೃತದೇವಿ ಮೃತಪಟ್ಟಿದ್ದಾರೆ. ಇನ್ನು ಶಮಂತ್ ಮತ್ತು ಚೇತನ್ ಗಾಯಗೊಂಡವರಾಗಿದ್ದು, ಉಪ್ಪನಗಂಡಿಗೆ ಹೋಗ್ತಾ ಇದ್ದಂಥ ಚೇತನ್, ಶಮಂತ್, ಮಲ್ಲಿಕಾರ್ಜುನ್ ಪಿರಿಯಾಪಟ್ಟಣ ಕಡೆಯಿಂದಾಗಿ ವೇಗವಾಗಿ ಬರ್ತಾ ಇದ್ದಂಥ ಟಿಪ್ಪರ್ಗೆ ಡಿಕ್ಕಿ ಹೊಡೆದಿದೆ. ಅಪಘಾತದಿಂದ ಕಾರಿನ ಮುಂಭಾಗ ಸಂಪೂರ್ಣವಾಗಿ ಜಖಂಗೊಂಡಿದೆ. ಟಿಪ್ಪರ್ ಡಿಕ್ಕಿ ಹೊಡೆದ ರಭಸಕ್ಕೆ ಕಾರು ರಸ್ತೆ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದು ನಿಂತಿದ್ದು, ಜೆಸಿಬಿ ಮೂಲಕ ಪೊಲೀಸರು ಕಾರನ್ನು ಹೊರಕ್ಕೆ ಎಳೆದಿದ್ದಾರೆ. ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಚಿಲ್ಕುಂದ ಬೋರ್ಡು, ಚಿಲ್ಕುಂದ ಬೋರ್ಡ್ ಇದು, ಚಿಲ್ಕುಂದ ಬೋರ್ಡು. ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ. ಇಬ್ರು ಸ್ಪಾಟ್ ಆಗಿದ್ದಾರೆ, ಇಬ್ರು ಸ್ಪಾಟ್ ಆಗಿದ್ದಾರೆ, ಒಬ್ರು ಇದ್ದಾರೆ ಇವತ್ತ. ಹಿಡ್ದಿದ್ದೀನಿ, ಹಿಡ್ದಿದ್ದೀನಿ.